ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ನೀವು ಕೆಲವೇ ಕೆಲವು ಗಂಟೆಯಲ್ಲಿ ನೀವು ಅವರನ್ನು ನಿಮ್ಮ ಒಂದು ವಶದಲ್ಲಿ ಮಾಡಿಕೊಳ್ಬೋದು ವೀಕ್ಷಕರೇ. ಕೇವಲ ಈ ಒಂದು ಕುಡ್ಲದ ವಶೀಕರಣ ಮಂತ್ರ ಇದು ಅತ್ಯಂತ ಪ್ರಚಲಿತವಾಗಿ ಇರುವಂಥದ್ದು ನಮ್ಮ ಈ ಕರಾವಳಿಯ ಭಾಗದಲ್ಲಿ. ಈ ಮಂತ್ರದ ವಿಶೇಷ ಏನಂತ ಹೇಳಿದ್ರೆ, ದುರ್ಗಾ ಪರಮೇಶ್ವರಿಯ ಅತ್ಯದ್ಭುತವಾದಂತಹ ಒಂದು ವಶೀಕರಣದ ಒಂದು ಮಂತ್ರ ಆಗಿರ್ತದೆ ವೀಕ್ಷಕರೇ. ಇದು ನೋಡಿ, ಇದನ್ನ ದಯವಿಟ್ಟು ನಾನು ಒಮ್ಮೆ ಹೇಳ್ತೀನಿ ಕೇಳಿ, ಕೆಟ್ಟ ಉದ್ದೇಶಗಳಿಗೆ ದಯವಿಟ್ಟು ಇದನ್ನ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಪ್ರೀತಿ ನಿಜವಾಗಿದ್ದರೆ ನೀವು ಈ ಕೆಲಸವನ್ನ ಮಾಡಿ ಒಂದು ಸಫಲತೆಯನ್ನು ನೀವು ಪಡ್ಕೊಳ್ಬೋದು ವೀಕ್ಷಕರೇ. ಕುಡ್ಲದ ವಶೀಕರಣ ಮಂತ್ರ ಹೇಗೆ ನಾವು ಬಯಸುವಂತಹ ವ್ಯಕ್ತಿ ನಮ್ಮ ವಶದಲ್ಲಿ ಬರಬೇಕು ಅಂತ ನಾವು ಹೇಳ್ಬೇಕಂತ ಹೇಳಿದ್ರೆ, ಈ ಸರಳವಾದಂತಹ ಒಂದು ಕುಡ್ಲದ ದುರ್ಗಾ ವಶೀಕರಣ ಮಂತ್ರವನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಶುಕ್ರವಾರ ಅಥವಾ ಮಂಗಳವಾರದ ದಿನ, ಆಯ್ತಾ? ಶುಕ್ರವಾರ ಅಥವಾ ಮಂಗಳವಾರದ ದಿನ ವೀಕ್ಷಕರೇ, ಪ್ರಾತಃಕಾಲದಲ್ಲಿ ಅಂದರೆ ಬೆಳಗ್ಗಿನ ಜಾವದಲ್ಲಿ ನೀವು ಸ್ನಾನ ಇತ್ಯಾದಿ ನಿಮ್ಮ ಕಾರ್ಯಗಳನ್ನು ನೀವು ಮುಗಿಸ್ಕೊಂಡು ಮನಸ್ಸು ನಿಮ್ಮದು ಪ್ರಶಾಂತವಾಗಿ ಇರಬೇಕಾಗ್ತದೆ. ಪ್ರಶಾಂತವಾದಂತಹ ಮನಸ್ಸಿನಲ್ಲಿ ಈ ಒಂದು ಸರಳವಾದಂತಹ ಒಂದು ಮಂತ್ರ ಏನಿದೆ, ಓಂ ಈಂ ರೀಂ ದುರ್ಗಾಯೇ ವಶಂ ಪಟ್ ಸ್ವಾಹ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ ಕೇಳಿ ನೋಡಿ ವೀಕ್ಷಕರೇ, ಈ ದುರ್ಗಾ ಮಂತ್ರವನ್ನ. ಓಂ ಹೀಂ ರೀಂ ದುರ್ಗಾಯೇ ವಶಂ ಪಟ್ ಸ್ವಾಹ. ಈ ಮಂತ್ರವನ್ನ ನೀವು ಒಂದು 108 ಬಾರಿ ಅಥವಾ ನಿಮಗೆ ಅಷ್ಟು ಸತಿ ನಿಮಗೆ ಹೇಳಲಿಕ್ಕೆ ಆಗೋದಿಲ್ಲ ಅನ್ನೋಂಥದ್ದು ಪೇಷನ್ಸ್ ನಿಮಗೆ ಇಲ್ಲ ಅಂತ ಹೇಳಿದ್ರೆ ಒಂದು 27 ಬಾರಿ ಅಥವಾ ಒಂದು 9 ಬಾರಿ ಈ ಮಂತ್ರವನ್ನು ನೀವು ಮನಸ್ಸಿನಲ್ಲಿ ನೀವು ಗ್ರಹಿಕೆಯನ್ನು ಮಾಡಿಕೊಂಡು ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಏನಿದ್ದಾನೆ ಅವರನ್ನು ನೀವು ಮನಸ್ಸಿನಲ್ಲಿ ನೀವು ನೆನೆಸ್ಕೊಳ್ತಾ ನೀವು ವೀಕ್ಷಕರೇ ಈ ಒಂದು ಸರಳವಾದಂತಹ ಒಂದು ಮಂತ್ರವನ್ನು ನೀವು ಪಠಣೆಯನ್ನು ಮಾಡಿ. ನೀವು ಇದು ಪಠಣೆಯನ್ನು ನೀವು ಮಾಡಬೇಕಾದ್ರೆ ಪ್ರಾತಃಕಾಲನೇ ಆಗಿರಬೇಕಾಗ್ತದೆ. ಶುದ್ಧ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಬೆಳಗ್ಗಿನ ಜಾವ 5 ಗಂಟೆಗೆ ಆಗಿರ್ಬೋದು, 6 ಗಂಟೆಗೆ ಆಗಿರ್ಬೋದು. ನಿಮ್ಮ ಮನಸ್ಸು ಏಕಾಗ್ರತೆಯಿಂದ ಇರಬೇಕಾಗ್ತದೆ. ಒಂದು ಮನಸ್ಸು ಚಂಚಲತೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸು ಪರಿಶುದ್ಧಿಯಾಗಿ ನಿಮ್ಮ ಮನಸ್ಸಿನಲ್ಲಿ ನೀವು ಬಿಟ್ಟು ಹೋಗಿರಂತಹ ವ್ಯಕ್ತಿ ಅಥವಾ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಆ ಚಿತ್ರಣ ಮಾತ್ರ ನಿಮ್ಮ ಮೈಂಡು ನಿಮ್ಮ ಮನಸ್ಸಿನಲ್ಲಿ ಇರಬೇಕಾಗ್ತದೆ. ಆ ರೀತಿ ಇದ್ದು ನೀವು ಆ ಮನಸ್ಸಿನಲ್ಲಿ ನೀವು ಆ ವ್ಯಕ್ತಿಯನ್ನು ನೀವು ಗ್ರಹಿಕೆಯನ್ನು ಮಾಡ್ಕೊಳ್ತಾ ನೀವು ಈ ಸರಳವಾದಂತಹ ದುರ್ಗಾ ಮಂತ್ರವನ್ನು ನೀವು ಒಂದು 108 ಬಾರಿ ತಪ್ಪಿದರೆ ಒಂದು 27 ಬಾರಿ ಅಥವಾ ಒಂದು 9 ಬಾರಿ ನೀವು ಮನಸ್ಸಿನಲ್ಲಿ ನೀವು ಪಠಣೆಯನ್ನು ಮಾಡಿಕೊಂಡು ನೀವು ಈ ಮಂತ್ರವನ್ನು ನೀವು ಹೇಳಿ ವೀಕ್ಷಕರೇ, ನೀವು ಅಚ್ಚರಿಯಾದಂತಹ ಒಂದು ರೀತಿಯಲ್ಲಿ ಒಂದು ನಿಮ್ಮದಾದಂಥ ಒಂದು ಫಲಿತಾಂಶ ನಿಮಗೆ ಸಿಗುತ್ತೆ. ನಿಮಗೆ ಇಷ್ಟಪಟ್ಟಂಥ ಪ್ರೇಮಿಗಳಾಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಅಥವಾ ಯಾರೇ ಆಗಿರ್ಬೋದು, ನೀವು ಬಯಸುವಂತಹ ವ್ಯಕ್ತಿ ನಿಮ್ಮ ವಶದಲ್ಲಿ ಇರಬೇಕು ಅಂತ ಹೇಳಿದ್ರೆ ಈ ಒಂದು ಮಂತ್ರವನ್ನು ಮಂಗಳವಾರ ಅಥವಾ ಶುಕ್ರವಾರದ ದಿನ ನೀವು ಒಂದು ಪಠಣೆಯನ್ನು ಮಾಡಿ ವೀಕ್ಷಕರೇ, ಅತ್ಯದ್ಭುತವಾದಂತಹ ನಿಮಗೆ ಉತ್ತಮ ಫಲಿತಾಂಶ ನಿಮ್ಮದಾಗ್ತದೆ, ಆಯ್ತಾ? ಈ ಬರುವಂತಹ ಶುಕ್ರವಾರ ಏನಿದೆ, ಆಷಾಢ ಶುಕ್ರವಾರ, ಕೊನೆಯ ಶುಕ್ರವಾರ ಇರ್ತದೆ ವೀಕ್ಷಕರೇ. ಆ ದಿನ ನೀವು ಈ ಒಂದು ದುರ್ಗಾ ಮಂತ್ರವನ್ನು ಪಠಣೆಯನ್ನು ಮಾಡಿ ಒಂದು ಅಚ್ಚರಿಯಾದಂತಹ ಒಂದು ಫಲಿತಾಂಶವನ್ನು ನಿಮ್ಮದಾಗಿಸ್ಕೊಳ್ಳಿ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.